ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಮಸ್ಕಾರ, BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಸೋಮವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ಏಕಾದಶಿ ತಿಥಿ, ಪೂರ್ವಾಷಾಢ ನಕ್ಷತ್ರ, ಸಿದ್ಧಿನಾಮ ಯೋಗ, ಬಾಲವಕರಣ ಇದೆ. ಇವತ್ತರ ಕಾಲ ಬೆಳಿಗ್ಗೆ 8:11ರಿಂದ 9:40 ಇರುತ್ತೆ. ಬನ್ನಿ, ಇವತ್ತು ಯಾರು ಅವರ ಡೇಟ್ ಆಫ್ ಬರ್ತ್ ಕಳಿಸಿದ್ದಾರೆ, ಸಮಸ್ಯೆ ಏನು, ಪರಿಹಾರ ಅಂತಕ್ಕದನ್ನ ಜಾತಕ ವಿಭಾಗದಲ್ಲಿ ನೋಡೋಣ. ಇವತ್ತು ರಜತ್ ಕುಮಾರ್ ಅವರು ಶಿರಾಯಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ ನಮಸ್ಕಾರ, ನನ್ನ ಟೈಮ್ ಹೆಂಗಿದೆ ನೋಡಿ ಅಂತ ಕಳಿಸಿದ್ದಾರೆ. ನಮಸ್ಕಾರ ರಜತ್ ಅವರೇ, ನೀವು ಹುಟ್ಟಿದ ದಿನಾಂಕ ಬಂದು 15/7/1994, ಸಾಯಂಕಾಲ 4 ಗಂಟೆಗೆ ಶಿರಾದಲ್ಲಿ ಜನನ. ನಿಮ್ ಜನ್ಮ ನಕ್ಷತ್ರ ಬಂದು ಹಸ್ತ ನಕ್ಷತ್ರ, 4ನೇ ಪಾದ, ಕನ್ಯಾ ರಾಶಿ ಬರುತ್ತೆ, ವೃಶ್ಚಿಕ ಲಗ್ನ ಬರುತ್ತೆ. ನಿಮ್ಮ ಜಾತಕದ ಬಗ್ಗೆ ನೋಡೋದಾದ್ರೆ ಲಗ್ನಾಧಿಪತಿ ಕುಜ ಬಂದು ಸಪ್ತಮ ಸ್ಥಾನದಲ್ಲಿ ಇದ್ದಾರೆ. ದ್ವಿತೀಯಾಧಿಪತಿ ಗುರು ವ್ಯಯಸ್ಥಾನದಲ್ಲಿ ರಾಹು ಜೊತೆ ಇದ್ದಾರೆ. ಶನಿ ಬಂದು ಚತುರ್ಥ ಸ್ಥಾನಾಧಿಪತಿ 4ನೇ ಸ್ಥಾನದಲ್ಲಿ ವಕ್ರಿ ಆಗಿದ್ದಾರೆ. ನಿಮೀಗ ಗುರುದಶೆ ಶನಿ ಭುಕ್ತಿ ನಡೀತಾ ಇದೆ. ಗುರುದಶೆ ಶನಿ ಭುಕ್ತಿ 8/1/2026ವರೆಗೂ ನಡೆಯುತ್ತೆ. ಈ ಟೈಮಲ್ಲಿ ನೀವು ದುಡ್ಡಿನ ವಿಷಯದಲ್ಲಿ, ಖರ್ಚು ವಿಷಯದಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡದೆ ಖರ್ಚು ಮಾಡೋದನ್ನ ಬಿಡಬೇಕು. ಯಾಕೆಂದ್ರೆ ಗುರು ರಾಹು ಜೊತೆ ವ್ಯಯಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಕೈಯಲ್ಲಿರೋದೆಲ್ಲ ಕಳ್ಕೊಂಡ್ಮೇಲೆ ಬುದ್ಧಿ ಬರುತ್ತೆ. ಹಂಗಾಗಿ ಖರ್ಚು ಮಾಡ್ಲಿಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಮತ್ತೆ ಲಗ್ನಾಧಿಪತಿ ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ನಿಮಗೆ ಮೋಸ ಆಗುತ್ತೆ. ಸ್ನೇಹಿತರಿಂದ ಅಪವಾದ ಬರ್ತಕ್ಕಂಥದ್ದು, ಕಾರಾಗೃಹ ವಾಸ ಬರ್ತಕ್ಕಂಥದ್ದಾಗುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ಪದೇ ಪದೇ ಕೆಲಸವನ್ನ ಚೇಂಜ್ ಮಾಡಬಾರ್ದು. ನಿಮ್ಗೆ ಅನುಕೂಲ ಇದ್ರೆ ಒಂದು ಕುಜ ಶಾಂತಿ, ರಾಹು ಶಾಂತಿಯನ್ನ ಮಾಡಿಸಿ, ಎಲ್ಲ ಒಳ್ಳೇದಾಗುತ್ತೆ. ನಮಸ್ಕಾರ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಚತುರ್ಥಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಅತ್ಯಂತ ಸುದಿನ. ಇನ್ನು ಯಾರು ಮೇಷರಾಶಿಯವರು ಮಾಘ ಸ್ನಾನ ಮಾಡಿಲ್ಲ ಅಂತ ಅಂದ್ಕೊಂತವ್ರು ಯಾರಾದ್ರೂ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಸಂಗಮ ಕ್ಷೇತ್ರಕ್ಕೆ ಹೋಗಿ ಉಪವಾಸದಲ್ಲಿ ಮಾಘ ಸ್ನಾನ ಮಾಡಿದ್ರೆ ನಿಮ್ಗೆ ಇರ್ತಕ್ಕಂಥ ಎಲ್ಲ ರೀತಿ ದೋಷಗಳು ಕಂಟ್ರೋಲ್ಗೆ ಬರ್ತಕ್ಕಂಥ ಶುಭ ದಿನ ಆಗಿದೆ. ವಾಹನ ಖರೀದಿ ವಿಚಾರದಲ್ಲಿ ಮುನ್ನಡೆ ಆಗುತ್ತೆ. ತಂದೆಯಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಕೆಲಸದಲ್ಲಿ ಎಲ್ಲ ರೀತಿ ಶುಭವಾಗುತ್ತೆ. ವ್ಯಾಪಾರದಲ್ಲಿ ಲಾಭ ಆಗುತ್ತೆ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 6. ವೃಷಭ ರಾಶಿ. ವೃಷಭ ರಾಶಿಗೆ ತೃತೀಯಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಮನೆಯಲ್ಲಿ ಅಥವಾ ನೀವು ಕೆಲಸ ಜಾಗದಲ್ಲಿ ಗುರು ಹಿರಿಯರ ಜೊತೆ ಮನಸ್ತಾಪ ಆಗ್ತಕ್ಕಂಥದ್ದು, ಅಣ್ಣ ತಮ್ಮಂದ್ರಿಂದ ನಿಮ್ಗೆ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗ್ತಕ್ಕಂಥದ್ದು, ಸಾಕು ಪ್ರಾಣಿಗಳು ಕಳೆದೋಗ್ತಕ್ಕಂಥ ಭಯ ಇದೆ. ಇವತ್ತು ಹೆಣ್ಮಕ್ಳಿಂದ ಹಣದ ಸಹಾಯ ಸಿಗುತ್ತೆ. ಹಣ್ಣು ತರಕಾರಿ ಮಾರ್ತಕ್ಕಂಥವ್ರಿಗೆ, ಬೀದಿ ಬದಿಯವರಿಗೆ ಇವತ್ತು ಸ್ವಲ್ಪ ವ್ಯಾಪಾರದಲ್ಲಿ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 4. ಮಿಥುನ ರಾಶಿ. ಮಿಥುನ ರಾಶಿಗೆ ದ್ವಿತೀಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ವಿವಾಹ ವಿಚಾರದಲ್ಲಿ ಶುಭವಾಗುತ್ತೆ. ಮದುವೆ ಸೆಟ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಅದ್ರ ಜೊತೆ ವಿವಾಹ ಆಗಿ ಯಜಮಾನರು ವಿದೇಶದಲ್ಲಿದ್ದು ಅವ್ರ ಮಿಸ್ಸಸ್ಸು ಇಲ್ಲಿದ್ದು ಹೋಗಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ರೆ ನಿಮ್ಗೆ ಹೋಗಕ್ಕೆ ಅವಕಾಶ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಸಾಕು ಪ್ರಾಣಿಗಳ ಖರೀದಿಯಿಂದ ಲಾಭ ಆಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಾಗುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ವ್ಯಾಪಾರ ವ್ಯವಹಾರ ಚೆನ್ನಾಗಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಸ್ಟೂಡೆಂಟ್ಸ್ ಇವತ್ತು ಮರೆವಿನ ಕಾಲಿಂದ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 8. ಕಟಕ ರಾಶಿ. ಕಟಕ ರಾಶಿಗೆ ಲಗ್ನಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕಟಕ ರಾಶಿಯವರು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನ ವಹಿಸಬೇಕು. ಪ್ರೀತಿ ಪ್ರೇಮ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಹೆಣ್ಮಕ್ಳಿಗೋಸ್ಕರ ಅಧಿಕ ಖರ್ಚಾಗುತ್ತೆ. ಸಾಲ ಬಾಧೆಯಿಂದ ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಶುಭ ಸಂಖ್ಯೆ ಬಂದು 4, ಅಶುಭ ಸಂಖ್ಯೆ ಬಂದು 3. ಸಿಂಹರಾಶಿ. ಸಿಂಹರಾಶಿಗೆ ವ್ಯಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ನೀವು ಬರಲ್ಲ ಅಂದ್ಕೊಂಡಂತಹ ಕೆಲಸ, ಬರಲ್ಲ ಅಂದ್ಕೊಂಡಿದ್ದಂತಹ ಹಣ ಕೈ ಸೇರತಕ್ಕಂತಹ ಶುಭ ದಿನ ಆಗಿದೆ. ಮಕ್ಕಳ ವಿಚಾರಕ್ಕೆ ಅಧಿಕ ಖರ್ಚಾಗುತ್ತೆ. ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಆಗ್ತಕ್ಕಂಥದ್ದು, ಕೆಲಸಕ್ಕೋಸ್ಕರ ಉನ್ನತಾಧಿಕಾರಿಗಳ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಪತ್ನಿ ಜೊತೆ ಹಣದ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಹೆಣ್ಮಕ್ಳಿಂದ ಎಲ್ಲ ರೀತಿ ಸಹಕಾರ ಸಿಗುತ್ತೆ. ಹೆಣ್ಮಕ್ಳಿಗೆ ಇವತ್ತು ಕೆಲಸ ಜಾಗದಲ್ಲಿ ಎಲ್ಲವೂ ಶುಭವಾಗುತ್ತೆ. ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 8. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಲಾಭಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮಾಡ್ತಿರ್ತಕ್ಕಂಥ ಕೆಲಸವನ್ನ ಬಿಟ್ಟು ಬೇರೆ ಕೆಲಸ ಸಿಗ್ತಕ್ಕಂಥ, ಬೇರೆ ಕೆಲಸಕ್ಕೆ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ರೈತರಿಗೆ ಅತ್ಯಂತ ಶುಭ ದಿನ. ಮನೆ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಮನೆ ಕಟ್ಟುವ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಹೆಣ್ಮಕ್ಳಿಗೆ ಇವತ್ತು ಜಾಲ ಬೀಳುವ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಹಳೆಯ ವಾಹನ ಖರೀದಿಯಿಂದ ನಷ್ಟ ಆಗುತ್ತೆ. ಸಾಕು ಪ್ರಾಣಿಗಳ ಮಾರಾಟದಿಂದ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3. ತುಲಾರಾಶಿ. ತುಲಾರಾಶಿಗೆ ದಶಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಜಾಗದಲ್ಲಿ ಗುಪ್ತಶತ್ರುಗಳ ಕಾಟದಿಂದ ತೊಂದರೆ ಆಗುತ್ತೆ. ಸ್ವಲ್ಪ ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ.
ಆಸ್ತಿ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥದ್ದು, ಅಣ್ಣ ತಮ್ಮಂದ್ರಿಂದ ಸಹಕಾರ ಸಿಗ್ತಕ್ಕಂಥದ್ದಾಗುತ್ತೆ. ದೂರ ಪ್ರವಾಸ ಯೋಗ ಇದೆ. ಹೆಣ್ಮಕ್ಳಿಂದ ಇವತ್ತು ಮಾತಿನಿಂದ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಬಟ್ಟೆ ಆಭರಣ ಖರೀದಿ ವಿಚಾರದಲ್ಲಿ ಶುಭವಾಗುತ್ತೆ. ಇವತ್ತು ಮಕ್ಕಳಿಗೆ ಅತ್ಯಂತ ಶುಭ ದಿನ ಆಗಿದೆ. ಹೊಸ ವಾಹನ ತರಲಿಕ್ಕೆ, ಹಳೆ ವಾಹನ ಮಾರಲಿಕ್ಕೆ ಇವತ್ತು ಶುಭ ದಿನ ಆಗಿದೆ. ವಿವಾಹ ವಿಚಾರದ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 4, ಅಶುಭ ಸಂಖ್ಯೆ ಬಂದು 6. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಭಾಗ್ಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವೃಶ್ಚಿಕ ರಾಶಿಯವರಿಗೆ ಶುಭ ದಿನ. ಆದ್ರೂ ಸಹ ವ್ಯವಹರಿಸಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು. ಯಾರಿಗಾದ್ರೂ ಹಣದ ವಿಷಯದಲ್ಲಿ, ಆಸ್ತಿ ವಿಷಯದಲ್ಲಿ ಮಾತು ಕೊಟ್ಟು ಸಿಕ್ಕಾಕೊಂತ ಭಯ ನಿಮ್ಮನ್ನ ಕಾಡುತ್ತೆ. ಕೆಲಸ ಜಾಗದಲ್ಲಿ ಇವತ್ತು ನಿಮ್ಗೆ ಪ್ರಶಂಸೆ ಸಿಗ್ತಕ್ಕಂಥದ್ದು, ಹಣದ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಸ್ನೇಹಿತರಿಂದ ಇವತ್ತು ವ್ಯಾಪಾರದಲ್ಲಿ ಲಾಭ ಆಗುತ್ತೆ. ಹಾಲಿನ ಉತ್ಪನ್ನಗಳು, ಹಾಲು ಮೊಸರು ಮಾರ್ತಕ್ಕಂಥ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಸಂಘದ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಅಪಘಾತ ಭಯದಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ಶುಭ ಸಂಖ್ಯೆ ಬಂದು 4, ಅಶುಭ ಸಂಖ್ಯೆ ಬಂದು 8. ಧನುಸು ರಾಶಿ. ಧನುಸು ರಾಶಿಗೆ ಅಷ್ಟಮಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಜಾಗದಲ್ಲಿ ಆಯುಧ ಭಯ ಇದೆ, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಕೊಲೆ ವಿಚಾರದಲ್ಲಿ ಬಂದಿಖಾನೆಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಬೇಲ್ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಹೆಣ್ಮಕ್ಳ ಜೊತೆ ಇವತ್ತು ಹಣದ ವ್ಯವಹಾರವನ್ನ ಮಾಡಬಾರ್ದು. ಕೆಲಸ ಜಾಗದಲ್ಲಿ ಶತ್ರುಗಳಿಂದ ಕೆಲಸ ಕಳೆದುಕೊಂಡಂತ ಭಯ ಕಾಡುತ್ತೆ. ವಾಹನ ಕಳೆದು ಹೋಗುವ ಭಯ ಇದೆ, ಎಚ್ಚರಿಕೆಯನ್ನ ವಹಿಸಿ. ಬಟ್ಟೆ ಆಭರಣ ಖರೀದಿ ವಿಚಾರಕ್ಕೆ ಮನೆಯಲ್ಲಿ ಮನಸ್ತಾಪ ಆಗುತ್ತೆ. ಶುಭ ಸಂಖ್ಯೆ ಬಂದು 4, ಅಶುಭ ಸಂಖ್ಯೆ ಬಂದು 8. ಮಕರ ರಾಶಿ. ಮಕರ ರಾಶಿಗೆ ಸಪ್ತಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ದಾಂಪತ್ಯದಲ್ಲಿ ಮೂರನೇ ವ್ಯಕ್ತಿಯಿಂದ ಕಲಹ ಆಗ್ತಕ್ಕಂಥದ್ದು, ಮನಸ್ತಾಪ ಆಗ್ತಕ್ಕಂಥದ್ದು ಆಗುತ್ತೆ. ಕೆಲಸದ ಜಾಗದಲ್ಲಿ ಶತ್ರುಗಳಿಂದ ತೊಂದರೆ ಆಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಬರ್ಬೇಕಾದಂತ ಹಣ ಬರ್ತಕ್ಕಂಥ ಶುಭ ದಿನ ಆಗಿದೆ. ಸಂಬಂಧಿಕರಿಂದ ಮದುವೆ ವಿಚಾರದಲ್ಲಿ ಸ್ವಲ್ಪ ಅಪಮಾನ ಆಗ್ತಕ್ಕಂಥದ್ದಾಗುತ್ತೆ. ವಾಹನದಿಂದ ಪೆಟ್ಟಾಗುವ ಭಯದ ಎಚ್ಚರಿಕೆಯನ್ನ ವಹಿಸಿ. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಸರ್ಕಾರಿ ಕೆಲಸಗಳು ಆಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 5. ಕುಂಭರಾಶಿ. ಕುಂಭರಾಶಿಗೆ ಷಷ್ಠಮಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಆಕಸ್ಮಿಕ ಧನಯೋಗ ಇದೆ. ಮದುವೆ ವಿಚಾರಕ್ಕೆ ಹಣದ ಸಹಾಯ ಸಿಗ್ತಕ್ಕಂಥದ್ದು. ಸಂಬಂಧಿಕರಿಂದ ನಿಮ್ಗೆ ಗೌರವ ಪ್ರಾಪ್ತಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ವಾಹನ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ. ಸ್ನೇಹಿತರಿಂದ ಇವತ್ತು ಹಣದ ವಿಷಯದಲ್ಲಿ ಸ್ವಲ್ಪ ಮೋಸ ಆಗ್ತಕ್ಕಂಥದ್ದಾಗುತ್ತೆ. ಕೆಲಸದ ಜಾಗದಲ್ಲಿ ನಿಮ್ಗೆ ಹೆಸರು ಕೀರ್ತಿ ಬರ್ತಕ್ಕಂಥದ್ದಾಗುತ್ತೆ. ಹೆಣ್ಮಕ್ಳಿಂದ ಹಣದ ಸಹಾಯ ಸಿಗುತ್ತೆ. ಹೆಂಡತಿ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 4, ಅಶುಭ ಸಂಖ್ಯೆ ಬಂದು 3. ಮೀನರಾಶಿ. ಮೀನರಾಶಿಗೆ ಪಂಚಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತೀರಾ, ಸ್ವಂತ ವ್ಯವಹಾರ ಮಾಡ್ತೀರಾ ಅಂತ ಗೊತ್ತು ಅತ್ಯಂತ ಲಾಭದ ದಿನ ಆಗಿದೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಶುಭವಾಗುತ್ತೆ. ಮನೆಯವರು ಪ್ರೀತಿಯನ್ನು ಒಪ್ಕೊಂಡು ಸಹಕರಿಸ್ತಕ್ಕಂಥ ಒಪ್ತಕ್ಕಂಥ ಶುಭ ದಿನ ಆಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ದೇವರ ದರ್ಶನ ಮಾಡ್ಲಿಕ್ಕೆ, ಮನೆ ದರ್ಶನ ಮಾಡಲಿಕ್ಕೆ, ಪುಣ್ಯಕ್ಷೇತ್ರ ದರ್ಶನ ಮಾಡಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ವಾಹನ ಖರೀದಿ ವಿಚಾರ ಸ್ವಲ್ಪ ಹಿನ್ನಡೆ ಆಗುತ್ತೆ. ವಿದ್ಯುತ್ ಉಪಕರಣ ಮಾರ್ತಕ್ಕಂಥವ್ರು, ವಿದ್ಯುತ್ ಸಂಬಂಧಿ ಕೆಲಸ ಮಾಡ್ತಾ ಇರೋದು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಭೂಮಿ ವಿಚಾರದ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 4, ಅಶುಭ ಸಂಖ್ಯೆ ಬಂದು 3. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.